ನಗರದ ಪತ್ರಕರ್ತರ ಭವನದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಎಚ್. ವಿಶ್ವನಾಥ್ ಅವರಿಂದ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಬಳಿಕ ಮಾತನಾಡಿದ ಅವರು, ಇತ್ತೀಚೆಗೆ ಸಂಸತ್ತಿನ ಅತಿಕ್ರಮ ಪ್ರವೇಶ ಪ್ರಕರಣದ ಬಗ್ಗೆ ಕಳವಳ ವ್ಯಕ್ತಪಡಿಸಿದರು.
ಮತ್ತು ಇದನ್ನು 4 ತಾಲೂಕುಗಳು ಬರ್ತವೆ, ಆರು ತಾಲೂಕು ಬರ್ತವೆ. 4 ಜನ MLA ಇದ್ದಾರೆ ಇದಕ್ಕೆ. ನಮ್ಮ HD ಕೋಟೆಯಿಂದ ನಮ್ಮ ಅನಿಲ್, ಪಿರಿಯಾಪಟ್ಟಣದಿಂದ ಮಂತ್ರಿಯಾಗಿರ್ತಕ್ಕಂಥ ವೆಂಕಟೇಶ್ ಅವರು, KR ನಗರದಿಂದ ರವಿಶಂಕರ್ ಅಂತ, ಮತ್ತು ನಮ್ಮ ಇನ್ಯಾವುದ್ರ ಊರು ಹುಣಸೂರು, ಹುಣಸೂರಿಂದ ನಮ್ಮ ಹರೀಶ್ ಗೌಡರು. ಈಗಾಗಲೇ ಎಲ್ಲರ ಜೊತೆಯೂ ಕೂಡ ಮಾತಾಡಿದ್ದೀವಿ. ಎಲ್ಲರ ವಿಶ್ವಾಸದೊಂದಿಗೆ ಈ ಜಿಲ್ಲೆ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಕಂಕಣ ಕಟ್ತೀವಿ ಅಂತಕ್ಕಂಥದ್ದು. ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಇದೇ ಜಿಲ್ಲೆಯವರಾಗಿದ್ದು, ಅವರನ್ನು ಕೂಡ ನಾವು ಭಾಳ ವಿಶ್ವಾಸದಿಂದ ಯಾಕಾಗಿ ಇದು ಆಗಬೇಕು ಅಂತಕ್ಕಂಥದ್ದನ್ನು ಅವರಿಗೆ ಮನವರಿಕೆ ಮಾಡಿಕೊಟ್ರು. ಏಕೆಂದರೆ ಬಹುಶಃ ಈಗ ಇರೋದರಲ್ಲಿ ಇಡೀ ರಾಜ್ಯದಲ್ಲಿ ಅತ್ಯಂತ ಸಂಪದ್ಭರಿತವಾದಂಥ ಜಿಲ್ಲೆ ಆಗುತ್ತೆ ಇದು. ಏಕೆಂತಂದರೆ ವರ್ಲ್ಡ್ ಫೇಮಸ್ ವರ್ಜೀನಿಯಾ ಟೊಬ್ಯಾಕೊ ಇಲ್ಲಿ ಬೆಳಿತೀವಿ ನಾವು. ಪಿರಿಯಾಪಟ್ಟಣ, KR ನಗರ, ಹೆಗ್ಗಡದೇವನಕೋಟೆ, ಹುಣಸೂರಲ್ಲಿ ವರ್ಜೀನಿಯಾ ನೂರಾರು ಕೋಟಿ ರೂಪಾಯಿ ಇವತ್ತು ಆದಾಯ ಬರ್ತಾ ಇದೆ. ಮತ್ತು ನ್ಯಾಷನಲ್ ಪಾರ್ಕ್ ಇದೆ ಇಲ್ಲಿ. ಬೇಕಾದಷ್ಟು ಥರ ಪ್ರಾಣಿಗಳು, ಮರಗಳು, ತೇಗಕ್ಕೆ ಹೆಸರಾದಂಥದ್ದು, ಬೀಟೆಗೆ ಹೆಸರಾದಂಥದ್ದು, ಶ್ರೀಗಂಧಕ್ಕೆ ಹೆಸರಾದಂಥದ್ದು. ಮತ್ತು ನ್ಯಾಷನಲ್ ಪಾರ್ಕ್ ಕೂಡ ಇಲ್ಲಿದೆ. ಮತ್ತು ಇದ್ರ ಜೊತೆಗೆ 4 ನದಿಗಳು ಇಲ್ಲಿ ಹರಿತವೆ. ಭತ್ತ, ಕಬ್ಬು ಮತ್ತು ಹೊಗೆಸೊಪ್ಪು, ಹತ್ತಿ, ಈ ಥರ ದೊಡ್ಡ ದೊಡ್ಡ ಆರ್ಥಿಕ ಬೆಳೆಗಳು ಕೂಡ ಇಲ್ಲಿದ್ದಾವೆ. ಹಾಗಾಗಿ 6 ತಾಲೂಕುಗಳನ್ನು ಸೇರಿಸಿ ಒಂದು ಜಿಲ್ಲೆ ಮಾಡಿ ಅಂತಿದ್ದೀವಿ. ಈಗ ನೋಡಿ, ಈಗ ಚಾಮರಾಜನಗರ ಬರೀ 3 ತಾಲೂಕು, ಟಿ ನರಸೀಪುರ, ಕೊಳ್ಳೇಗಾಲ, ಹನೂರು. ಬೆಂಗಳೂರು ಅರ್ಬನ್ ಕೂಡ 3 ತಾಲೂಕು. ಮತ್ತು ಇತ್ತೀಚೆಗೆ ಆಗತಕ್ಕ ನಮ್ಮ ಯಾದಗಿರಿ 2.5 ತಾಲೂಕು. ಹೀಗೆ ಅವೆಲ್ಲ ಉದಾಹರಣೆಗಳು ನಮ್ಮ ಹತ್ರ ಇದ್ದಾವೆ. ಹಾಗಾಗಿ ನಮ್ಮ ಆಡಳಿತ ಸುಲಭವಾಗಿ ಅಭಿವೃದ್ಧಿ ಹೆಚ್ಚಿನ ರೀತಿಯಲ್ಲಿ ಆಗಬೇಕು ಅಂತಂದರೆ ಈ ನಾವೇ ಸಂವಿಧಾನದಲ್ಲಿ ಒಪ್ಕೊಂಡ ರೀತಿಯಲ್ಲಿ ಚಿಕ್ಕ ಚಿಕ್ಕ ಜಿಲ್ಲೆಗಳು, ಚಿಕ್ಕ ಚಿಕ್ಕ ತಾಲೂಕುಗಳಾದರೆ ಅನುಕೂಲ ಅಂತಕ್ಕಂಥದ್ದನ್ನು ಒಪ್ಕೊಂಡಿದ್ದೀವಿ. ಹಾಗಾಗಿ ಇದು ಜನರಲ್ಲಿ ಒಂದು ಚರ್ಚೆ ಕೂಡ ಆಗಬೇಕಾಗ್ತದೆ. ನಮ್ಮ ಪಂಚಾಯತ್ ಲೆವೆಲಲ್ಲಿ ಹಳ್ಳಿ ಹಳ್ಳಿಯಲ್ಲಿ ಈಗಾಗಲೇ ಶುರುವಾಗಿದೆ. ಇದು 2018ರಲ್ಲಿ ಪ್ರಾರಂಭ ಮಾಡಿದ್ದು, 19ರಲ್ಲಿ ನಾನೇ ರಾಜೀನಾಮೆ ಕೊಟ್ಟು ಮತ್ತೆ ಎಲೆಕ್ಷನ್ ಬಂದಿದ್ದು ಮಾಡಲಿಕ್ಕೆ ಆಗಲಿಲ್ಲ. ಈಗ ನಮ್ಮ ಜಿಲ್ಲೆಯವರೇ ಮುಖ್ಯಮಂತ್ರಿಗಳಾಗಿರೋದ್ರಿಂದ ಸಿದ್ದರಾಮಯ್ಯನವರು ಮತ್ತು ನಮ್ಮ ಜಿಲ್ಲೆಯವರೇ ನಮ್ಮ ಮಹಾದೇವಪ್ಪನವರು ಜಿಲ್ಲಾ ಮಂತ್ರಿಗಳು ಮತ್ತು ನಮ್ಮ ಇನ್ನೊಬ್ಬರು ಮಂತ್ರಿಗಳು ನಮ್ಮ ಜಿಲ್ಲೆಯವರು ನಮ್ಮ ವೆಂಕಟೇಶ್ ಅವರು, ನಮ್ಮ ಎಲ್ಲ ಜನಪ್ರತಿನಿಧಿಗಳನ್ನು ಕೂಡ ಭಾಳ ವಿಶ್ವಾಸದಿಂದ ಒಪ್ಪಿಸ್ಕೊಂಡು ಇದನ್ನು ಮಾಡುವಂಥದ್ದಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ತಾವು ಮಾಧ್ಯಮದವರು ಇದಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು. ದೇವರಾಜರಸರ ಹೆಸರು ಅಮರವಾಗುವುದರೊಂದಿಗೆ ಇದು ನಮಗೆ ಅನುಕೂಲಕರವಾಗಿ ನಮ್ಮ ಆರ್ಥಿಕ ಎಲ್ಲ ರೀತಿಯಲ್ಲಿ ಅಭಿವೃದ್ಧಿಗೆ ಕಾರಣೀಭೂತ ಆಗಲಿ ಅಂತಕ್ಕಂಥದ್ದನ್ನು ತಾವು ನಮ್ಮ ಜೊತೆಗೆ ಕೈ ಜೋಡಿಸಬೇಕು. ಮಾಧ್ಯಮದವರು ಹೆಚ್ಚಿನ ರೀತಿಯಲ್ಲಿ ನಮಗೆ ಇದನ್ನು ಪ್ರಚಾರ ಕೊಡಬೇಕು ಅಂತಲೂ ಕೂಡ ವಿನಂತಿ ಮಾಡ್ತಾ ಇದ್ದೀವಿ. ಮತ್ತು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಭಾಳಷ್ಟು ಜನ ಜಿಲ್ಲೆಯ ಸ್ನೇಹಿತರ ಜನಪ್ರತಿನಿಧಿಗಳ ವಿಶ್ವಾಸ. ದೇವರಾಜರ ಹೆಸರು ಅಜರಾಮರವಾಗಿರಬೇಕು. ಏಕೆಂದರೆ ದೇವರಾಜರಸರು ಇಡೀ ದೇಶದಲ್ಲಿ ಕಂಡಂಥ ಅತ್ಯಂತ ಒಂದು ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯಲ್ಲಿ ಆಡಳಿತ ಮಾಡಿದಂಥ ಧೀಮಂತ ನಾಯಕರು ಅವರು. ಕರ್ನಾಟಕಕ್ಕೆ ಮೈಸೂರು ಮಹಾಸಂಸ್ಥಾನ ಕರ್ನಾಟಕ ಎಂದು ನಾಮಕರಣ ಮಾಡಿದಂಥವ್ರು. ಅದರ ಜೊತೆಗೆ ಸುಮಾರು 21 ಲಕ್ಷ ಎಕರೆ ಭೂಮಿಯನ್ನು ಉಳುವನೇ ಹೊಲದೊಡೆಯ ಅಂತಕ್ಕಂಥ ಭೂ ಸುಧಾರಣಾ ಕಾನೂನಲ್ಲಿ ಕೊಟ್ಟಂಥವ್ರು. ಈಗ ಬರೀ ಒಂದು 30-40 ಸೈಟ್ ತೊಗೊಳಕ್ಕಾಗಲ್ಲ, ಅಂಥದ್ರಲ್ಲಿ 21 ಲಕ್ಷ ಎಕರೆ ಭೂಮಿಯನ್ನು ಕೊಟ್ಟಂಥವ್ರು ದೇವರಾಜರಸು. ಅದ್ರ ಜೊತೆಗೆ ಮನೆ, ಸೈಟು, ಸಾಲ ಮನ್ನಾ, ಜೀತ ವಿಮುಕ್ತಿ ಮತ್ತು ಹಾಸ್ಟೆಲ್ಗಳು ಭಾಳ ವಿಶೇಷವಾಗಿ ಹಿಂದುಳಿದ ವರ್ಗದವರಿಗೆ, ಅಲ್ಪಸಂಖ್ಯಾತರಿಗೆ ಸಾರ್ವಜನಿಕವಾಗಿ SC ST ಹಾಸ್ಟೆಲ್ಗಳು ಕಟ್ಟಿ ಅಕ್ಷರ ಕ್ರಾಂತಿಗೆ ದೊಡ್ಡ ನಾಂದಿ ಹಾಡಿದಂಥವ್ರು. ಬಹುಶಃ ನಮಗೇನಿಲ್ಲಿ ಯಾವ ಮನೆಗಳಿತ್ತು, ನೆಂಟರ ಮನೆಗಳು, ನಮ್ಮ ಹಳ್ಳಿಯಿಂದ ಬಂದವ್ರಿಗೆ ಅವರೆಲ್ಲರಿಗೂ ಕೂಡ ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತ SC ST ಹಾಸ್ಟೆಲ್ಗಳನ್ನು ಮಾಡಿ ಅಕ್ಷರ ಕ್ರಾಂತಿಗೆ ಮತ್ತು ಒಂದು ಇದು ದೊಡ್ಡ ಕೊಡುಗೆಯನ್ನು ಕೊಟ್ಟಂಥವರು ದೇವರಾಜರಸು. ಹಾಗಾಗಿ ಅವರು ಸದಾ ಸ್ಮರಣೀಯರು. ಅವರು ಅವ್ರ ಹೆಸರಲ್ಲಿ, ಏಕೆಂದರೆ ಹುಣಸೂರಿನಲ್ಲಿ ಅವರು ಸುಮಾರು ಸಾರಿ ಗೆದ್ದು ಅಲ್ಲಿಂದ ಮಂತ್ರಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಹಾಗಾಗಿ ಅವರ ಹೆಸರು ಸ್ಮರಣೀಯವಾಗಿರಬೇಕು. ಮತ್ತು ಜಿಲ್ಲೆ ಕೂಡ ಇವತ್ತೇನಾಗಿದೆ ನಮಗೆ, ನಿಜ ನಮ್ಮ ಕಾನ್ಸ್ಟಿಟ್ಯೂಷನ್ ಇದೆ, ಸಣ್ಣ ಸಣ್ಣ ಜಿಲ್ಲೆಗಳಾಗಬೇಕು, ತಾಲೂಕುಗಳಾಗಬೇಕು, ಜನರಿಗೆ ಆಡಳಿತದ ಅಭಿವೃದ್ಧಿ ಅನುಭವ ತಕ್ಷಣ ದೊರಕಬೇಕು ಅಂತಕ್ಕಂಥ ವಿಚಾರದಲ್ಲಿ ಮೈಸೂರು ಜಿಲ್ಲಾಧಿಕಾರಿಗಳು ಈಗ ಹೇಗಿದೆ ಅಂದರೆ, ಒಂದೊಂದು ತಾಲೂಕಿಗೆ 6 ತಿಂಗಳಾದರೂ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಕಾರಣ ಯಾಕೆ ಅಂತಂದರೆ ಅವ್ರಿಗೆ ಒತ್ತಡ. ಮೈಸೂರು ಸಿಟಿಗೆ ಬೇಕಾದಷ್ಟು ಜನ VVIPs ಬರ್ತಾರೆ, ಮತ್ತು ಬೇರೆ ಬೇರೆ ಥರ ಈಗ ಸೆಂಟ್ರಲ್ ಗೌರ್ಮೆಂಟಿಂದ ಮತ್ತೊಂದು ಅಲ್ಲಿಂದ ಇಲ್ಲಿಂದೆಲ್ಲ ಜನ ಬರ್ತಾ ಇರ್ತಾರೆ. ಇಲ್ಲಿ ಪ್ರೆಸಿಡೆಂಟ್ ಆಫ್ ಇಂಡಿಯಾಯಿಂದ ಹಿಡಿದು ಸೆಂಟ್ರಲ್ ಗೌರ್ಮೆಂಟು, ನಮ್ಮ ಪಾರ್ಲಿಮೆಂಟ್ ಕಮಿಟೀಸ್ಗಳು, ಸ್ಟೇಟ್ ಕಮಿಟೀಸ್ಗಳು ಇಲ್ಲಿ ಬರ್ತಾ ಇರ್ತವೆ. ಹಾಗಾಗಿ ಆ ಕೆಲಸದ ಒತ್ತಡದಿಂದ ಅವರು ಈಗ ನಮ್ಮಲ್ಲಿ ಈಗಾಗಲೇ ERTO ಇದೆ, ಬೇಕಾದಷ್ಟು ಲ್ಯಾಂಡ್ ಕೂಡ ಈಗಾಗಲೇ ನಾವು ರಿಸರ್ವ್ ಮಾಡಿಸಿದ್ದೀವಿ. ಜಿಲ್ಲೆ ಆದರೆ ಎಲ್ಲೆಲ್ಲಿ ಏನೇನು ಆಗಬೇಕು ಅಂತಕ್ಕಂಥ ಈಗಾಗಲೇ ನಾವು ಒಂದು ಐಡಿಯಾ ಇಟ್ಕೊಂಡಿದ್ದೀವಿ ಅದಕ್ಕೆ ಹೇಗೆ ಹೇಗೆ. ಮತ್ತು ನಮ್ಮಲ್ಲಿ ಟ್ರೈಬಲ್ ಈಗ ಕೋಟೆ, ಹುಣಸೂರು, ಪಿರಿಯಾಪಟ್ಟಣ ಟ್ರೈಬಲ್ ಏರಿಯಾ ಪೂರ. ಅಲ್ಲಿ ಒಬ್ಬ ಜಿಲ್ಲಾಧಿಕಾರಿ ಹೋಗ್ಲಿಕ್ಕಾಗಿಲ್ಲ ಇಲ್ಲಿ ತನಕ. ಯಾವುದೋ ಒಂದು ಸರಿ ಹೋಗ್ತಾರೆ, ಯಾಕೆಂದರೆ ಭಾಳ ಪ್ರಮುಖವಾಗಿ ನಮಗೆ ಬಾಟಮ್ ಜನರು ಅವರು ಅನುಕೂಲ ಆಗಬೇಕು ಅಂತಕ್ಕಂಥದ್ದು. SC ST ಭಾಷಣ ಮಾಡ್ತೀವಿ ಅಷ್ಟೇ. ಬೇಕಾದಷ್ಟು tribal scheme central sector, state ಸೆಕ್ಟಾರ್ನವಿದ್ದಾವೆ, ಅದನ್ನು ರಿವ್ಯೂ ಮಾಡಲಿಕ್ಕೆ ಆಗ್ತಾಯಿಲ್ಲ DCಗಳು, because ಅವ್ರ ಕೆಲಸದ ಒತ್ತಡದಿಂದ ಇದು ಆಗ್ತಾಯಿಲ್ಲ. ಹಾಗಾಗಿ ಇದು ಭಾಳ ಮೋಸ್ಟ್, ಯಾಕೆಂತಂದರೆ ನಮ್ಮಲ್ಲಿ ಟ್ರೈಬ್ಸ್, ಪ್ರಿಮಿಟಿವ್ ಟ್ರೈಬ್ಸ್, ಕಾಡು ಕುರುಬರು, ಜೇನು ಕುರುಬರು, ಎಂತೆಂಥದ್ದು ಎಲ್ಲ ಇದ್ದಾವೆ ಇಲ್ಲಿ. ಹಾಗಾಗಿ ಇದೆಲ್ಲ ದೃಷ್ಟಿಯಲ್ಲಿಟ್ಕೊಂಡು ಜಿಲ್ಲೆ ಆಗೋದ್ರಿಂದ ಇದು ತುಂಬ ಅನುಕೂಲ ಆಗ್ತದೆ ಅಂತಕ್ಕಂಥದ್ದನ್ನು ನಾವು, ಯಾಕೆಂದರೆ ಸುಮಾರು 100 ಕಿಲೋಮೀಟ್ರ್ ಆಗುತ್ತೆ ಈ ಎಂಡಿಂದ ಆ ಎಂಡ್ ತನಕ, ಇಲ್ಲಿಗೆ ಕುಶಾಲನಗರ ತನಕ. ಹಾಗಾಗಿ ಭಾಳಷ್ಟು ರೀತಿಯಲ್ಲಿ ಇದು ಆಗಬೇಕು ಅಂತಕ್ಕಂಥದ್ದು ನಮ್ಮ ಜನರ ಇದರಲ್ಲಿ ಇದೆ ಅಂತಕ್ಕಂಥದ್ದನ್ನು ಅದನ್ನು ತಾವು ಹೆಚ್ಚಿನ ರೀತಿಯಲ್ಲಿ ನಮಗೆ. ಮತ್ತು ಇನ್ನೊಂದು ವಿಚಾರ ಅಂದರೆ, ಭಾಳ ಸಂತೋಷಕರವಾದಂಥ ವಿಚಾರ ಅಂದರೆ, ಬಿಹಾರ್ನಲ್ಲಿ ಅತ್ಯಂತ ಸಮರ್ಥವಾಗಿ ಮುಖ್ಯಮಂತ್ರಿಯಾಗಿ ದೇವರಾಜ ಅರಸರ ರೀತಿಯಲ್ಲೇ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯಲ್ಲಿ ಅತ್ಯಂತ ಹಿಂದುಳಿದ ಬಿಹಾರವನ್ನು ಬಹಳ ಎತ್ತರಕ್ಕೆ ತೊಗೊಂಡೋಗ್ಲಿಕ್ಕೆ ಪ್ರಯತ್ನ ಮಾಡಿದಂಥ ಕರ್ಪೂರಿ ಠಾಕೂರ್. ಯಾಕೆಂತಂದರೆ ಬ್ಯಾಕ್ವರ್ಡ್ ಕ್ಲಾಸಲ್ಲಿ ಭಾಳ ಮೈಕ್ರೋಸ್ಕೋಪಿಕ್ ಬ್ಯಾಕ್ವರ್ಡ್ ಅವರು. ಅವ್ರಿಗೆ ಭಾರತ ರತ್ನ ಪ್ರಶಸ್ತಿ ಮರಣೋತ್ತರ ಕೊಟ್ಟಿರುವಂಥದ್ದು ಕೂಡ ನಾವು ಅತ್ಯಂತ ಹೆಮ್ಮೆಯಿಂದ ಅದನ್ನು ನಾನು ಸ್ವಾಗತ ಮಾಡ್ತಾ ಇದ್ದೀನಿ, ಹೆಮ್ಮೆಯಿಂದ ಸ್ವಾಗತ ಮಾಡ್ತಾ ಇದ್ದೀನಿ. ಮತ್ತು ಕೊಟ್ಟಂಥ ಕೇಂದ್ರ ಸರ್ಕಾರಕ್ಕೂ ಕೂಡ ಕೃತಜ್ಞತೆ ಹೇಳ್ತಾ ಇದ್ದೀವಿ ಅದಕ್ಕೆ. ಮತ್ತು ಸ್ನೇಹಿತರೆ.